ಕ್ರಾಂತಿವೀರ ಭಗತ್ ಸಿಂಗ್ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಕವನದ ಮನೆ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹಾಗೂ ಚಂದಾದಾರರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ತನ್ನ ಪ್ರಾಣವನ್ನೇ ನೇಣು ಕಂಬಕ್ಕೆ ಬಲಿಕೊಟ್ಟ ಭಗತ್ ಸಿಂಗರ ಕುರಿತಾದ ಒಂದು ಕಿರುಕವನ. ಕ್ರಾಂತಿವೀರ ಭಗತ್ ಸಿಂಗ್. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಕ್ರಾಂತಿವೀರ ಭಗತ್ ಸಿಂಗ್. ಕ್ರಾಂತಿವೀರ ಭಗತ್ ಸಿಂಗ್ ಒಂದು ಕವನ. ದೇಶಕ್ಕೋಸ್ಕರ ತನ್ನ ಶಿರವನ್ನೇ ಫಾಸಿಗೆ ಅರ್ಪಿಸಿದ ತ್ಯಾಗಮಯಿ ಕ್ರಾಂತಿವೀರ ಭಗತ್ ಸಿಂಗರ ಕುರಿತಾದ ಒಂದು ನನ್ನ ಕಿರುಕವನ. ಕವನದ ಮನೆಯ ಎಲ್ಲ ವೀಕ್ಷಕರಿಗೂ ಹಾಗೂ ಚಂದಾದಾರರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದಿನ ನನ್ನ ಕವನ ವಾಚನ ಕ್ರಾಂತಿವೀರ ಭಗತ್ ಸಿಂಗ್ ಒಂದು ಕವನ. ಆ ದಿನ ಮುಳುಗುವ ಸೂರ್ಯನ ಕಣ್ಣಲ್ಲೂ ನೀರಿತ್ತು. ಆ ದಿನ ಮುಳುಗುವ ಸೂರ್ಯನ ಕಣ್ಣಲ್ಲೂ ನೀರಿತ್ತು. ಇಂಥ ದೇಶಪ್ರೇಮಿಯನ್ನು ನಾನೆಲ್ಲಿ ಕಾಣುವೆನೋ ಎಂಬ ಹಂಬಲವಿತ್ತು. ಆ ದಿನ ಮುಳುಗುವ ಸೂರ್ಯನ ಕಣ್ಣಲ್ಲೂ ನೀರಿತ್ತು. ಇಂಥ ದೇಶಪ್ರೇಮಿಯನ್ನು ನಾನೆಲ್ಲಿ ಕಾಣುವೆನೋ ಎಂಬ ಹಂಬಲವಿತ್ತು. ಅದು ಭಗತ್ ಸಿಂಗ್ ಎಂಬ ದೇಶಪ್ರೇಮಿಯ ಕೊನೆಯ ರಾತ್ರಿ. ಅದು ಭಗತ್ ಸಿಂಗ್ ಎಂಬ ದೇಶಪ್ರೇಮಿಯ ಕೊನೆಯ ರಾತ್ರಿ. ನಗು ನಗುತ್ತ ಕೆಚ್ಚೆದೆಯಿಂದ ಫಾಸಿಗೆ ತಲೆ ಒಡ್ಡಿದ ವೀರೆದೆಯ ಸೇನಾನಿ. ಅದು ಭಗತ್ ಸಿಂಗ್ ಎಂಬ ದೇಶಪ್ರೇಮಿಯ ಕೊನೆಯ ರಾತ್ರಿ. ನಗು ನಗುತ್ತ ಕೆಚ್ಚೆದೆಯಿಂದ ಫಾಸಿಗೆ ತಲೆ ಒಡ್ಡಿದ ವೀರೆದೆಯ ಸೇನಾನಿ. ಇವರ ಹೆಸರು ಕೇಳಿದರೆ ಯುವಕರ ರಕ್ತ ಕುದಿಯುವುದು. ಇವರ ಹೆಸರು ಕೇಳಿದರೆ ಯುವಕರ ರಕ್ತ ಕುದಿಯುವುದು. ಈ ಸ್ವಾತಂತ್ರ್ಯ ಸೇನಾನಿಯ ಮಾತುಗಳು ಚರಿತ್ರೆಗಳಾಗಿ ಇಂದಿಗೂ ಉಳಿದಿರುವುದು. ಇವರ ಹೆಸರು ಕೇಳಿದರೆ ಯುವಕರ ರಕ್ತ ಕುದಿಯುವುದು. ಈ ಸ್ವಾತಂತ್ರ್ಯ ಸೇನಾನಿಯ ಮಾತುಗಳು ಚರಿತ್ರೆಗಳಾಗಿ ಇಂದಿಗೂ ಉಳಿದಿರುವುದು. ಉಕ್ಕಿ ಹರಿಯುವ ಯೌವನದಿ ದೇಶಪ್ರೇಮದ ಕಿಚ್ಚು ಹೊತ್ತಿಸಿ, ಉಕ್ಕಿ ಹರಿಯುವ ಯೌವನದಿ ದೇಶಪ್ರೇಮದ ಕಿಚ್ಚು ಹೊತ್ತಿಸಿ, ಜಲಿಯನ್ ವಾಲಾಬಾಗ್ ದುರಂತದಿಂದ ಮನನೊಂದು ಬ್ರಿಟಿಷರ ಬುಡ ಅಲ್ಲಾಡಿಸಿ. ಉಕ್ಕಿ ಹರಿಯುವ ಯೌವನದಿ ದೇಶಪ್ರೇಮದ ಕಿಚ್ಚು ಹೊತ್ತಿಸಿ, ಜಲಿಯನ್ ವಾಲಾಬಾಗ್ ದುರಂತದಿಂದ ಮನದನೊಂದು ಬ್ರಿಟಿಷರ ಬುಡ ಅಲ್ಲಾಡಿಸಿ. ದಯಾನಂದ ಸರಸ್ವತಿ ಅವರ ದೇಶಪ್ರೇಮದಿಂದ ಶಿಕ್ಷಣ ಪಡೆದು, ದಯಾನಂದ ಸರಸ್ವತಿಯವರ ದೇಶಪ್ರೇಮದ ಶಿಕ್ಷಣ ಪಡೆದು ಮನಸ್ಸು ಸ್ವಾತಂತ್ರ್ಯ ಪಡೆಯಲು ಕ್ರಾಂತಿ ಕಿಡಿಯಡಿಗೆ ಹೊರಟಿತ್ತು. ದಯಾನಂದ ಸರಸ್ವತಿಯವರ ದೇಶಪ್ರೇಮದ ಶಿಕ್ಷಣ ಪಡೆದು ಮನಸ್ಸು ಸ್ವಾತಂತ್ರ್ಯ ಪಡೆಯಲು ಕ್ರಾಂತಿಯ ಕಿಡಿಯಡಿಗೆ ಹೊರಟಿತ್ತು. ಗದರ್ ಚಳುವಳಿಯಲ್ಲಿ ಭಾಗವಹಿಸಿ ಜನಜಾಗೃತಿಯ ಮೂಡಿಸಿ, ಗದರ್ ಚಳುವಳಿಯಲ್ಲಿ ಭಾಗವಹಿಸಿ ಜನಜಾಗೃತಿಯ ಮೂಡಿಸಿ, ಬ್ರಿಟಿಷ್ ಅಧಿಕಾರಿಗಳ ಕೊಂದು ವಸಾಹತುಶಾಹಿಗಳ ನಿದ್ದೆಗೆಡಿಸಿ.
ಗದರ್ ಚಳವಳಿಯಲ್ಲಿ ಭಾಗವಹಿಸಿ ಜನಜಾಗೃತಿಯ ಮೂಡಿಸಿ, ಬ್ರಿಟಿಷ್ ಅಧಿಕಾರಿಗಳ ಕೊಂದು ವಸಾಹತುಶಾಹಿಗಳ ನಿದ್ರೆಗೆಡಿಸಿ. ಪುಸ್ತಕ ಪ್ರೇಮಿ, ಸಾಹಿತ್ಯ ಪ್ರೇಮಿ ಭಗತ್ ಸಿಂಗ್, ಪುಸ್ತಕ ಪ್ರೇಮಿ, ಸಾಹಿತ್ಯ ಪ್ರೇಮಿ ಭಗತ್ ಸಿಂಗ್ ಪುಸ್ತಕಗಳ ಓದಿ ಅದರ ವಿಚಾರಧಾರೆಗಳ ತಮ್ಮ ಜೀವನದಲ್ಲಿ ಹಾಗೆ ಅಳವಡಿಸಿ. ಪುಸ್ತಕ ಪ್ರೇಮಿ, ಸಾಹಿತ್ಯ ಪ್ರೇಮಿ ಭಗತ್ ಸಿಂಗ್ ಪುಸ್ತಕಗಳ ಓದಿ ಅದರ ವಿಚಾರಧಾರೆಗಳ ಹಾಗೆ ತಮ್ಮ ಜೀವನದಲ್ಲಿ ಅಳವಡಿಸಿ. ಸ್ವಾತಂತ್ರ್ಯಕ್ಕೆ ಬೇಕಾದ ಕ್ರಾಂತಿಕಾರಿ ಹೆಜ್ಜೆ ಆಗಲೇ ಇಟ್ಟಾಗಿತ್ತು. ಸ್ವಾತಂತ್ರ್ಯಕ್ಕೆ ಬೇಕಾದ ಕ್ರಾಂತಿಕಾರಿ ಹೆಜ್ಜೆ ಆಗಲೇ ಇಟ್ಟಾಗಿತ್ತು. ಭಾರತವ ಸ್ವಾತಂತ್ರ್ಯ ಕೊಡಿಸುವುದೇ ಅವರ ಗುರಿಯಾಗಿತ್ತು. ಸ್ವಾತಂತ್ರ್ಯಕ್ಕೆ ಬೇಕಾದ ಕ್ರಾಂತಿಕಾರಿ ಹೆಜ್ಜೆ ಆಗಲೇ ಇಟ್ಟಾಗಿತ್ತು. ಭಾರತಕ್ಕೆ ಸ್ವಾತಂತ್ರ್ಯ ಕೊಡಿಸುವುದೇ ಅವರ ಗುರಿಯಾಗಿತ್ತು. ಕರಪತ್ರಗಳ ಛಾಪಿಸಿ ಜನಸಾಮಾನ್ಯರಿಗೆ ಹಂಚಿ, ಕರಪತ್ರಗಳ ಛಾಪಿಸಿ ಜನಸಾಮಾನ್ಯರಿಗೆ ಹಂಚಿ, ಬ್ರಿಟಿಷರ ಕ್ರೂರತೆಯ ನಿಜವಾದ ಅರಿವು ಎಲ್ಲರಲ್ಲೂ ಮೂಡಿಸಿ. ಕರಪತ್ರಗಳ ಛಾಪಿಸಿ ಜನಸಾಮಾನ್ಯರಿಗೆ ಹಂಚಿ, ಬ್ರಿಟಿಷರ ಕ್ರೂರತೆಯ ನಿಜವಾದ ಅರಿವು ಎಲ್ಲರಲ್ಲೂ ಮೂಡಿಸಿ. ಪೂರ್ಣ ಸ್ವಾತಂತ್ರ್ಯ ಹಕ್ಕು ಭಾರತಕ್ಕೆ ಬೇಕೇ ಬೇಕೆಂದು, ಪೂರ್ಣ ಸ್ವಾತಂತ್ರ್ಯದ ಹಕ್ಕು ಭಾರತಕ್ಕೆ ಬೇಕೇ ಬೇಕೆಂದು ಹೋರಾಟ ನಡೆದಿತ್ತು ಸಹಚರರೊಂದಿಗೆ ಜೀವ ಹೋದರೂ ಸರಿಯೆಂದು. ಪೂರ್ಣ ಸ್ವಾತಂತ್ರ್ಯದ ಹಕ್ಕು ಭಾರತಕ್ಕೆ ಬೇಕೇ ಬೇಕೆಂದು ಹೋರಾಟ ನಡೆದಿತ್ತು ಸಹಚರರೊಂದಿಗೆ ಜೀವ ಹೋದರೂ ಸರಿಯೆಂದು. ಬ್ರಿಟಿಷ್ ಆಡಳಿತದ ಶಾಸನಗಳ ಇವರು ಕ್ರಾಂತಿಯಿಂದ ವಿರೋಧಿಸಿ, ಬ್ರಿಟಿಷ್ ಆಡಳಿತದ ಶಾಸನಗಳ ಇವರು ಕ್ರಾಂತಿಯಿಂದ ವಿರೋಧಿಸಿ, ಬಿಸಿ ತುಪ್ಪವಾಗಿತ್ತು ಆಡಳಿತದ ಆಂಗ್ಲರಿಗೆ ಭಗತ್ ಸಿಂಗರು ತುಂಬಾ ಭಾರವಾಗಿತ್ತು. ಬ್ರಿಟಿಷ್ ಆಡಳಿತದ ಶಾಸನಗಳ ಇವರು ಕ್ರಾಂತಿಯಿಂದ ವಿರೋಧಿಸಿ, ಬಿಸಿ ತುಪ್ಪವಾಗಿತ್ತು ಆಡಳಿತದ ಆಂಗ್ಲರಿಗೆ ಭಗತ್ ಸಿಂಗರು ತುಂಬಾ ಭಾರವಾಗಿತ್ತು. ದೆಹಲಿಯ ಬ್ರಿಟಿಷ್ ಶಾಸನ ಸಭೆಯಲ್ಲಿ ಇಳಿದು ಕ್ರಾಂತಿ ಮಾಡಿ, ದೆಹಲಿಯ ಬ್ರಿಟಿಷ್ ಶಾಸನ ಸಭೆಯಲ್ಲಿ ಇಳಿದು ಕ್ರಾಂತಿ ಮಾಡಿ, ಕೊನೆಗೂ ಕ್ರಾಂತಿಗೆ ಜಯವಾಗಲಿ ಎಂದು ತಾನೇ ಸೆರೆ ಸಿಕ್ಕು. ದೆಹಲಿಯ ಬ್ರಿಟಿಷ್ ಶಾಸನಸಭೆಯಲ್ಲಿ ಇಳಿದು ಕ್ರಾಂತಿ ಮಾಡಿ, ಕೊನೆಗೂ ಕ್ರಾಂತಿಗೆ ಜಯವಾಗಲಿ ಎಂದು ತಾನೇ ತಾನಾಗಿ ಸೆರೆ ಸಿಕ್ಕು. ಸೆರೆ ಸಿಕ್ಕ ಈ ಹುಲಿಯ ಬೋನಿನಲ್ಲಿ ಬಂಧಿಸಿದ ಬ್ರಿಟಿಷರು, ಸೆರೆ ಸಿಕ್ಕ ಈ ಹುಲಿಯ ಬೋನಿನಲ್ಲಿ ಬಂಧಿಸಿದ ಬ್ರಿಟಿಷರು ಎಲ್ಲ ದೋಷಾರೋಪಗಳನ್ನು ಹೂಡಿ ಮರಣದಂಡನೆಯನ್ನು ವಿಧಿಸಿದರು. ಸೆರೆ ಸಿಕ್ಕ ಈ ಹುಲಿಯ ಬೋನಿನಲ್ಲಿ ಬಂಧಿಸಿದ ಬ್ರಿಟಿಷರು ಎಲ್ಲ ದೋಷಾರೋಪಗಳ ಹೂಡಿ ಮರಣದಂಡನೆಯ ವಿಧಿಸಿದರು. ಬ್ರಿಟಿಷರಿಗೆ ಭಗತ್ ಸಿಂಗರು ಹೇಗಾದರೂ ಮುಗಿಸಿದರೆ ಸಾಕಿತ್ತು. ಬ್ರಿಟಿಷರಿಗೆ ಭಗತ್ ಸಿಂಗರಿಗೆ ಹೇಗಾದರೂ ಮುಗಿಸಿದರೆ ಸಾಕಿತ್ತು. ಇದೆಲ್ಲ ಗೊತ್ತಿದ್ದು ಭಗತ್ ಸಿಂಗರು ಸಾವಿನ ಕ್ಷಣಗಳ ನಸುನಗುತ್ತಲೇ ಸ್ವೀಕರಿಸಿದ್ದು. ಬ್ರಿಟಿಷರಿಗೆ ಭಗತ್ ಸಿಂಗರ ಹೇಗಾದರೂ ಮುಗಿಸಿದರೆ ಸಾಕಿತ್ತು. ಇದೆಲ್ಲ ಗೊತ್ತಿದ್ದು ಭಗತ್ ಸಿಂಗರು ಸಾವಿನ ಕ್ಷಣಗಳ ನಸುನಗುತ್ತಲೇ ಸ್ವೀಕರಿಸಿದ್ದು. ತನ್ನ ಸಾವು ಭಾರತ ಮಾತೆಯ ಸ್ವಾತಂತ್ರ್ಯಕ್ಕೆ ಅರ್ಪಿಸಿ, ತನ್ನ ಸಾವು ಭಾರತ ಮಾತೆಯ ಸ್ವಾತಂತ್ರ್ಯಕ್ಕೆ ಅರ್ಪಿಸಿ, ಬ್ರಿಟಿಷರ ನೇಣು ಕಂಬಕ್ಕೆ ಕುತ್ತಿಗೆಯನ್ನು ಕೆಚ್ಚೆದೆಯಿಂದ ನೀಡಿ, ಬ್ರಿಟಿಷರ ನೇಣು ಕಂಬಕ್ಕೆ ಕುತ್ತಿಗೆಯನ್ನ ಕೆಚ್ಚೆದೆಯಿಂದ ನೀಡಿ, ತನ್ನ ಸಾವು ಬಿಸಿ ರಕ್ತದ ಯುವಕರಿಗೆ ಸ್ಫೂರ್ತಿಯಾಗಿರಲೆಂದು, ತನ್ನ ಸಾವು ಬಿಸಿ ರಕ್ತದ ಯುವಕರಿಗೆ ಸ್ಫೂರ್ತಿಯಾಗಿರಲೆಂದು ಈ ಭಾರತದ ನೆಲಕ್ಕೆ ತನ್ನ ಪ್ರಾಣವನ್ನು ಅರ್ಪಿಸಿದ ವೀರ ಭಗತ್ ಸಿಂಗರ ತ್ಯಾಗ ಎಂದು ಎಂದೆಂದೂ ಮರೆಯದಿರಲಿ ಈ ನಮ್ಮ ಸ್ವತಂತ್ರ ಭಾರತ.
ಈ ನಮ್ಮ ಭಾರತದ ನೆಲಕ್ಕೆ ಪ್ರಾಣ ಅರ್ಪಿಸಿದ ವೀರ ಭಗತ್ ಸಿಂಗರ ತ್ಯಾಗ ಎಂದು ಎಂದೆಂದೂ ಮರೆಯದಿರಲಿ ಈ ನಮ್ಮ ಸ್ವತಂತ್ರ ಭಾರತ. ಸದಾ ಯುವಜನತೆಯ ಸ್ಫೂರ್ತಿಯಾಗಿರಲಿ ಕ್ರಾಂತಿಕಾರಿ ವೀರ ಭಗತ್ ಸಿಂಗರು. ತನ್ನ ಸಾವು ಬಿಸಿರಕ್ತದ ಯುವಕರಿಗೆ ಸ್ಫೂರ್ತಿಯಾಗಿರಲೆಂದು ಈ ಭಾರತದ ನೆಲಕ್ಕೆ ತನ್ನ ಪ್ರಾಣ ಅರ್ಪಿಸಿದ ವೀರ ಭಗತ್ ಸಿಂಗರ ತ್ಯಾಗ ಎಂದು ಎಂದೆಂದೂ ಮರೆಯದಿರಲಿ ಈ ನಮ್ಮ ಸ್ವತಂತ್ರ ಭಾರತ. ಸದಾ ಯುವಜನತೆಗೆ ಸ್ಫೂರ್ತಿಯಾಗಿರಲಿ ಕ್ರಾಂತಿಕಾರಿ ವೀರ ಭಗತ್ ಸಿಂಗರು. ಕ್ರಾಂತಿಕಾರಿ ವೀರ ಭಗತ್ ಸಿಂಗ್. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವಂದನೆಗಳು, ನಮಸ್ಕಾರ. ಕವನದ ಮನೆ.